Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಬೆಳಿಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇಲ್ಲಿ ಮನೆಯಿಂದನೇ ಆರೂವರೆ ಆಗಿದೆ ಟೈಮ್ ಬೆಳಿಗ್ಗೆ. ಸೊ ಇವತ್ತು ಮಂಗಳವಾರ ರುಟೀನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಬನ್ನಿ, ಇವತ್ತಿನ ದಿವಸ ಯಾವ ಥರ ಇರುತ್ತೆ ಅಂತ ಹೇಳಿ ನೋಡೋಣ. ಮತ್ತು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸೊ ಮಾರ್ನಿಂಗ್ ರುಟೀನ ಶೇರ್ ಮಾಡ್ತಾಯಿದ್ದೀನಿ. ಸೊ ಬನ್ನಿ. ನೋಡಿ, ಇಷ್ಟು ಹೂವು ಕಟ್ಟಿದ್ದೀನಿ ಇಪ್ಪತ್ತು ರೂಪಾಯಿಗೆ. ಇಷ್ಟು ಹೂವು ಕಟ್ಟಿ ಇನ್ನೂ ಇಷ್ಟು ಹೂವು ಇದೆ, ಬಿಡಿ ಹೂವು. ನಮ್ಮ ಅಂಗಡಿ ಹತ್ರ ತಗೊಂಡು ಕೇಳ ವಚ್ಚನಿ ಹಬ್ಬದ ಪೂಜಾ ಪಾಳೆ ತಗೊಂಬಂದಿರಲಿಲ್ಲ. ಇವತ್ತು ಮೀನು ಸಾರು ಮಾಡೋಣ ಅಂಥೇಳಿ. ಸೊ ನಮ್ಮ ಮನೆಯಲ್ಲಿ ಯಾವ ರೀತಿ ನಾವು ಮೀನು ಸಾರು ಸಿಂಪಲಾಗಿ ಮಾಡ್ಕೋತೀವಿ ಅಂಥೇಳಿ ಸೊ ಅದನ್ನು ಶೇರ್ ಮಾಡ್ಕೋತೀನಿ. ಸೊ ಬನ್ನಿ, ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಹೇಳಿ ನೋಡ್ಕೊಳ್ಳೋಣ. ನೋಡಿ ಏನು ಮಾಡ್ತಾ ಇದ್ದಾನೆ. ಹಾಯ್ ಮಾಡೆಲ್ಲ, ಹಾಯ್ ಮಾಡು. ನೋಡಿ, ಇವನು ಸ್ವಾಮಿ ಮಾಡಿದ್ದಾನೆ ಅಲ್ವಾ? ಸ್ವಾಮಿ ಮಾಡಿದೆ, ಯಾವ ಥರ ಮಾಡಿದೆ ತೋರಿಸು ನೀವು.
ಕಾಚು ದಾಕೆಲ ಕಾಚು ಕಾಚು ಕೇಳವ.
ಹ್ಞೂ ನೋಡಿ, ಮೀನು ಸಾರಿಗೆ ನಾನು ಸ್ವಲ್ಪ ಉಪ್ಪು, ಖಾರದ ಪುಡಿ ಮತ್ತು ಅರಿಶಿನ ಪುಡಿ ಹಾಕಿದ್ದೀನಿ. ಚೆನ್ನಾಗಿ ವಾಶ್ ಮಾಡಿ, ಒಂದು ನಾಲ್ಕೈದು ಸರಿ ವಾಶ್ ಮಾಡಿ ನೋಡಿ ಈ ರೀತಿ ಮಾಡಿಕೊಂಡು ಒಂದು ಹತ್ತು ನಿಮಿಷ ಹಾಗೆ ನಾವು ಮಸಾಲೆ ಎಲ್ಲ ರುಬ್ಬೋ ಅಷ್ಟರಲ್ಲಿ ಇದು ನೆನೀತಾ ಇರಲಿ. ನಮ್ಮ ಮನೇಲಿ ನಾವು ಯಾವ ರೀತಿ ಸಿಂಪಲಾಗಿ ಸಾರು ಮಾಡ್ಕೋತೀನಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ ಇವತ್ತು. ಇಷ್ಟು ದಿವಸ ಮಂಗ್ ಮಂಗಳೂರು ಸಾರು, ಹುಬ್ಳಿ ಸಾರು ಸೊ ಆ ಥರ ತೋರಿಸ್ತಾ ಇದ್ದೆ. ಇವತ್ತು ನಮ್ಮ ಮನೇಲಿ ನಾನು ಯಾವ ಥರ ಮಾಡ್ಕೋತೀನಿ ಮೀನು ಸಾರು ಯಾವಾಗೂ ರೆಗ್ಯುಲರಾಗಿ ಅಂತ ಹೇಳಿ ಶೇರ್ ಮಾಡ್ತಾಯಿದ್ದೀನಿ. ಸೊ ಇದು ನೆನೀತಾ ಇರಲಿ ಚೆನ್ನಾಗಿ. ಸೊ ಫಸ್ಟ್ ಮಸಾಲೆ ಎಲ್ಲ ರುಬ್ಕೊಳ್ಳೋಣ. ನೋಡಿ, ಮಸಾಲೆಗೆ ನಾನು ಎರಡು ಈರುಳ್ಳಿ ಮತ್ತು ಶುಂಠಿ, ನಾಲ್ಕು ಚಿಕ್ಕ ಚಿಕ್ಕ ಟೊಮಾಟೊ ತೊಗೊಂಡಿದ್ದೀನಿ, ಮತ್ತು ಇಷ್ಟು ಕೊಬ್ಬರಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ ತೊಗೊತೀನಿ. ಎಲ್ಲನೂ ಒಟ್ಟಿಗೆ ಹಾಕ್ಕೋತಾ ಇದ್ದೀನಿ ಫ್ರೈ ಮಾಡ್ಕೊಳ್ಳೋಕ್ಕೆ. ಈ ಥರ ಮಾಡ್ಕೊಳ್ಳೋದ್ರಿಂದ ಎರಡು ದಿವಸ ಮೀನು ಸಾರು ಇಟ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ಅಂದರೆ ಈರುಳ್ಳಿ ಟೊಮಾಟೊ ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಜಸ್ಟ್ ಇಳಿಸೋ ಟೈಮಲ್ಲಿ ಕೊಬ್ಬರಿ ಮತ್ತು ಬೆಳ್ಳುಳ್ಳಿ ಮತ್ತು ಇಲ್ಲಿ ಕಡಲೆಪಪ್ಪು, ಚಕ್ಕೆ, ಲವಂಗ, ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡಿದ್ದೀನಿ, ಧನಿಯಾ ಕೂಡ. ಇದೆಲ್ಲನೂ ಒಟ್ಟಿಗೆ ಹಾಕಿ ಫ್ರೈ ಮಾಡ್ಕೋತೀನಿ.
ನೋಡಿ, ಇಷ್ಟೇ ಇಷ್ಟು ಗಸಗಸೆ ಕೂಡ ತಗೊಂಡಿದ್ದೀನಿ, ಇದನ್ನು ಕೂಡ ಹಾಕಿ ಸೊ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಸೊ ಈ ರೀತಿ ಮಾಡೋದ್ರಿಂದ ಮೀನು ಸಾರು ತುಂಬಾನೇ ಟೇಸ್ಟ್ ಬರುತ್ತೆ, ಮತ್ತೆ ಎರಡು ದಿವಸ ಆದರೂ ಹಾಳಾಗಲ್ಲ. ಓಕೆ, ಫ್ರೈ ಆಗಿದೆ. ಇವಾಗ ಗ್ಯಾಸ್ನ ಆಫ್ ಮಾಡಿ ನಾನು ಫಸ್ಟು ಮಸಾಲೆನ ಅದು ಸ್ವಲ್ಪ ತಣ್ಣಗಾದ್ಮೇಲೆ ರುಬ್ಕೊಂಬರ್ತೀನಿ. ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ ಇದಕ್ಕೆ. ಮಿಕ್ಸಿ ಜಾರ್ ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೊಂಬರ್ತೀನಿ ಫಸ್ಟು. ಮಸಾಲೆ ರುಬ್ಬಿದ್ದೀನಿ, ನೋಡ್ಬೋದು, ಫುಲ್ಲು ನುಣ್ಣಗೆ ಪೇಸ್ಟಾಗಿ ರುಬ್ಬಿದ್ದೀನಿ. ಇಲ್ಲಿ ಒಂದು ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಮತ್ತು ಜೀರಿಗೆ, ಕರಿಬೇವು, ಒಂದೇ ಒಂದು ಸ್ವಲ್ಪ ಈರುಳ್ಳಿ ಹಾಕ್ಕೊಂಡಿದ್ದೀನಿ ಒಗ್ಗರಣೆಗೆ. ಸೊ ಇದೆಲ್ಲ ಚೆನ್ನಾಗಿ ಫ್ರೈ ಆಗಲಿ ಈರುಳ್ಳಿ ಎಲ್ಲ ನೋಡಿ ಚೆನ್ನಾಗಿ ಫ್ರೈ ಆಗಿದೆ ಈರುಳ್ಳಿ ಎಲ್ಲ. ಒಂದು ಸ್ವಲ್ಪ ಅಚ್ಕಾರದ ಪುಡಿ ಹಾಕ್ಕೋತಾ ಇದ್ದೀನಿ. ಸೊ ಒಳ್ಳೆ ಕಲರ್ ಬರುತ್ತೆ. ಇವಾಗ ತಕ್ಷಣಕ್ಕೆ ಇದು ರುಬ್ಬಿರುವಂಥ ಮಸಾಲೆ ಸೇರಿಸ್ಕೋತಾ ಇದ್ದೀನಿ. ನಾನು ಮಸಾಲೆ ಎಲ್ಲ ಎಣ್ಣೆಯಲ್ಲಿ ಅವಾಗೇ ಹುರಿದಿದ್ದೀನಲ್ವ, ಸೊ ಇವಾಗ ಏನು ಹುರಿಯುವಂಥ ಅವಶ್ಯಕತೆ ಇಲ್ಲ ಎಣ್ಣೆಯಲ್ಲಿ. ಸೊ ಡೈರೆಕ್ಟಾಗಿ ನೀರನ್ನ ಸೇರಿಸ್ಕೋತೀನಿ ಇವಾಗ. ನೋಡಿ, ಒಂದು ಎರಡೇ ಎರಡು ನಿಮಿಷ ಸುಮ್ಮನೆ ಹಿಂಗೆ ಮಸಾಲೆ ಫ್ರೈ ಮಾಡಿಕೊಂಡ್ರೆ ಸಾಕು. ಸೊ ಇದೇ ಮಿಕ್ಸಿ ಜಾರ್ಗೆ ನೀರು, ಮಿಕ್ಸಿ ಜಾರನ್ನ ತೊಳೆದ್ಬಿಟ್ಟು ಅದೇ ನೀರನ್ನ ಸೇರಿಸ್ಕೋತೀನಿ. ಸೊ ನಿಮ್ಗೆ ಎಷ್ಟು ಗಟ್ಟಿ ಬೇಕಾಗುತ್ತೋ ತೆಳುಗ್ ಬೇಕಾಗುತ್ತೋ ಅಂತ ನೋಡಿಕೊಂಡು ನೀರು ಸೇರಿಸ್ಕೋಬೇಕು. ಈ ಜಾರ್ ತೊಳೆದು ಸೊ ನೀರನ್ನ ಸೇರಿಸ್ಕೋತೀನಿ. ಸೊ ಜಾಸ್ತಿ ತೆಳುಗು ಬೇಡ, ಜಾಸ್ತಿ ಗಟ್ಟಿನೂ ಬೇಡ, ಸೊ ಮೀಡಿಯಮ್ ಇರಬೇಕು. ಆವಾಗ ಸಾರು ತುಂಬಾ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಕುದಿಬೇಕು ಸಾರು. ಕುದ್ದು ಮೇಲೆ ಎಣ್ಣೆ ಎಣ್ಣೆ ತೇಲಬೇಕು. ಸೊ ಅಲ್ಲಿವರೆಗೂ ಕುದ್ದಾದ್ಮೇಲೆ ನಾವು ಮೀನು ಸೇರಿಸ್ಕೋಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಇಷ್ಟು ನೀರು ಹಾಕಿದ್ಮೇಲೆ ಉಪ್ಪು ಹಾಕ್ಕೋತಾ ಇದ್ದೀನಿ, ನೋಡಿಕೊಂಡು ಉಪ್ಪು. ಸೊ ಸ್ವಲ್ಪ ಕಡಿಮೆ, ಯಾಕಂದರೆ ನಾನು ಮೀನಿಗೂ ಸೇರಿಸಿದ್ದೀನಲ್ವ, ಸ್ವಲ್ಪ ಮೀನು ಹಾಕೋ ಸ್ವಲ್ಪನೇ ಉಪ್ಪು ಹಾಕ್ಕೋತಾ ಇದ್ದೀನಿ ಇವಾಗ. ನಾನು ಆಚೆಯವರು ಮೀನು ಮ ಮೀನು ಸಾರು ಮಸಾಲಾನ ಮೀನು ಕರಿ ಅಂತ ಬರುತ್ತಲ್ಲ, ಸೊ ಅದನ್ನು ಒಂದು ಸ್ಪೂನ್ ಆಗುವಷ್ಟು ಈ ಪುಡಿನ ಹಾಕ್ಕೋತಾ ಇದ್ದೀನಿ. ಸೊ ಒಳ್ಳೆ ಟೇಸ್ಟ್ ಇರುತ್ತೆ. ಸೊ ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಸೊ ಎಲ್ಲ ಚೆನ್ನಾಗಿ ಕುದಿಬೇಕು ಸಾರು, ಚೆನ್ನಾಗಿ ಕುದೀಲಿ. ಸೊ ಆಮೇಲೆ ತೋರಿಸ್ತೀನಿ ನಾನು. ಪೂರ್ತಿ ಎಣ್ಣೆ ಬಿಡಬೇಕು. ಸೊ ಅಲ್ಲಿವರೆಗೂ ಇದನ್ನು ಕುದಿಸ್ಕೊಂಡ್ರೆ ತುಂಬಾ ಒಳ್ಳೆ ಎರಡು ದಿವಸ ಇಟ್ಟು ತಿಂದರೂ ಕೂಡ ಹಾಳಾಗಲ್ಲ. ಸೊ ನಮ್ಮನೇಲಿ ನಾನು ಯಾವಾಗೂ ಇದೇ ರೀತಿ ಮಾಡ್ಕೋತೀನಿ. ನಿಮ್ಮ ಮನೇಲಿ ಯಾವ ರೀತಿ ಮಾಡ್ಕೋತೀರಾ ಅಂಥೇಳಿ ಕಮೆಂಟ್ ಮಾಡಿ. ಸೊ ಲಿಡ್ ಕ್ಲೋಸ್ ಮಾಡಿ ಒಂದು ಹತ್ತು ಐದರಿಂದ ಒಂದು ಐದು ನಿಮಿಷ ಇಲ್ಲ ಒಂದು ಏಳು ನಿಮಿಷ ಚೆನ್ನಾಗಿ ಕುದೀಲಿ. ಮೇಲೆ ಎಣ್ಣೆ ತೇಲಬೇಕು. ಸೊ ಅಲ್ಲಿವರೆಗೂ ಕುದೀಲಿ ಇದು.
ಓಕೆ ಫ್ರೆಂಡ್, ನಾನು ಮೀನು ಸಾರಿಗೆ ಇಟ್ಟಿದ್ದಾಯ್ತು. ಇವಾಗ ಚೇತನ್ಗೆ ಅಂತೇಳಿ ಸೊ ಇಲ್ಲಿ ಚಿಕನ್ ಕೂಡ ತೊಗೊಂಬಂದಿದ್ದು, ನೂರು ರೂಪಾಯಿಗೆ ಚಿಕನ್ ತೊಗೊಂಬಂದಿದ್ದಾನೆ. ಅವ್ನು ಮೀನು ತಿನ್ನಲ್ಲ ಅಂಥೇಳಿ ಸೊ ಅವನಿಗೋಸ್ಕರ ಅಂತ ಚಿಕನ್ ಫ್ರೈ ಮಾಡೋಕ್ಕೆ ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ಆಗಬೇಕು. ಈ ಕಡೆ ಮೀನ್ದು ರೆಡಿ ಆಯಿತು. ಅದು ಎರಡೂ ಆಗುವಷ್ಟರಲ್ಲಿ ಪಾತ್ರೆ ಜೋಡಿಸಿ ಒಂದು ನಾಲ್ಕು ಚಪಾತಿನ ಮಾಡ್ಕೊತೀನಿ ಅಷ್ಟೇ. ಜೋಳದ ರೊಟ್ಟಿ ಇದೆ ಸ್ವಲ್ಪ, ಅದು ನನಗಾಗತ್ತೆ. ಮತ್ತು ಚೇತನ್ ಅಂಜಲಿಗೆ ಪಾಪುಗೆ ಅಂಥೇಳಿ ಚಪಾತಿ ಮಾಡ್ಕೊತೀನಿ. ನಮ್ಮ ಮನೆಯವರು ಅವರು ನೋಡ್ತಾರೆ, ಇದ್ದರೆ ತಿಂತಾರೆ, ಇಲ್ಲಾಂದರೆ ಇಲ್ಲ ಅವರು. ಸೊ ಆಚೆನ ಕೆಲಸದಿಂದ ಲೇಟಾಗಿ ಬರ್ತಾರಲ್ಲ, ಅಲ್ಲೇ ತಿನ್ಕೊಂಡು ಬರ್ತಾರೆ. ಸೊ ನೋಡ್ಬೇಕು, ನಾನು ಎಕ್ಸ್ಟ್ರಾನೇ ಮಾಡಿರ್ತೀನಿ. ಸಾರು ಚೆನ್ನಾಗಿದೆ ಅಂದರೆ ತಿಂತಾರೆ ಅವರು. ಸೊ ಬನ್ನಿ, ಬೇಗ ಬೇಗನೆ ಕೆಲಸನ ಮುಗಿಸ್ಕೊತೀನಿ. ನಾನು ಇಲ್ಲಿ ಸ್ಟ್ಯಾಂಡ್ ಇಟ್ಬಿಟ್ಟು ವಿಡಿಯೋನ ಮಾಡ್ತಾಯಿದ್ದೆ. ಆ ಸ್ಟ್ಯಾಂಡ್ ಪಾಪುನ ಕಿತ್ತಾಕಿದ್ದಾನೆ. ಸೊ ಅದರಿಂದ ಈ ಥರ ಕೈಯಲ್ಲಿ ಇಟ್ಕೊಂಡೆ ನಾನು ವಿಡಿಯೋಸ್ ಮಾಡಬೇಕು, ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಸಿಂಪಲ್ ಸಿಂಪಲ್ ಆಗಿ ಇರುವಂಥ ಕೆಲಸಗಳನ್ನ ಶೇರ್ ಮಾಡ್ಕೋತಾ ಇದ್ದೀನಿ ನಾನು. ಸೊ ಅಲ್ಲಿಂದಲ್ಲೇ ಪಾತ್ರೆಗಳು ತೊಳೆದ್ಬಿಟ್ರೆ ಜಾಸ್ತಿ ಆಗಲ್ಲ, ಅದಕ್ಕೋಸ್ಕರ. ಎಣ್ಣೆ ತೇಲೋವರೆಗೂ ನಾನು ಮಸಾಲೆ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಈ ರೀತಿಯಾಗಿರ್ಬೇಕು ಸಾಂಬಾರು. ಸೊ ಇವಾಗ ಚೆನ್ನಾಗಿ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಟಿದ್ರೆ ಸಾರು ಸಾಂಬಾರು ಮಸಾಲೆ ಪೂರ್ತಿ ಬೆಂದಿದೆ, ಚೆನ್ನಾಗಾಗಿದೆ ಅಂಥೇಳಿ. ಸೊ ನೋಡಿ, ನಾನಿಲ್ಲಿ ಉಪ್ಪು ಮತ್ತು ಅರಿಶಿನ ಪುಡಿ, ಚಿಲ್ಲಿ ಪೌಡ್ರು ಸ್ವಲ್ಪ ಹಾಕಿ ಇಟ್ಟಿದ್ದೆ ಅದನ್ನು ಅವಾಗೇನೆ ಒಂದು ಅರ್ಧ ಗಂಟೆ ಮುಂಚೆ. ನೋಡಿ, ಮೀನೆಲ್ಲ ಚೆನ್ನಾಗಿ ಮುಳುಗಬೇಕು. ಸೊ ಅಲ್ಲಿವರೆಗೂ ಮಸಾಲೆಯಲ್ಲಿ ಮುಳುಗಿಸ್ಬಿಟ್ಟು ಕಡಿಮೆ ಉರಿಯಲ್ಲಿ, ಸೊ ಫುಲ್ಲು ಕಡಿಮೆ ಉರಿಯಲ್ಲಿ ಒಂದು ಮೂರು ನಿಮಿಷ ಇಲ್ಲ ನಾಲ್ಕು ನಿಮಿಷ ಅಷ್ಟೇ. ಲಿಡ್ ಕ್ಲೋ ಲಿಡ್ ಕ್ಲೋಸ್ ಮಾಡಿ ಒಂದು ತ್ರೀ ಮಿನಿಟ್ಸ್ ಆಗುವಷ್ಟು ಬೇಯಿಸ್ಕೊತೀನಿ. ನೋಡಿ, ಇಷ್ಟು ಕಡಿಮೆ ಉರಿಯಲ್ಲಿ ಆಗಿದೆ. ಒಂದು ತ್ರೀ ಫೋರ್ ಮಿನಿಟ್ಸ್ ಆಯ್ತು. ಇವಾಗ ಸಾರು ಪೂರ್ತಿ ರೆಡಿಯಾಗಿದೆ. ಗ್ಯಾಸ್ ಆಫ್ ಮಾಡೋಕೆ ಮುಂಚೆ ನಾನು ಅಜ್ವಾನ್ ಅಂದರೆ ಓಮ್ ಕಾಳು ಏನಿರುತ್ತೋ ಸೊ ಅದನ್ನು ಕ್ರಷ್ ಮಾಡಿ ಸ್ವಲ್ಪ ಮೇಲೆ ನೋಡಿ ಈ ರೀತಿ ಉದುರಿಸ್ಬಿಟ್ಟು, ನೋಡಿ ಗ್ಯಾಸ್ ಆಫ್ ಮಾಡೋಕೆ ಮುಂಚೆ ಈ ಥರ ನಾವು ಓಮ್ ಕಾಳನ್ನ ಈ ಥರ ಉದುರಿಸ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಒಂದು ಅರ್ಧ ಗಂಟೆ ಹಾಗೆ ಬಿಡಬೇಕು. ಅಂದರೆ ಗ್ಯಾಸ್ ಕೂಡ ಆಫ್ ಮಾಡ್ಕೋತಾ ಇದ್ದೀನಿ. ಸೊ ಮೀನು ಸಾರು ಆಯಿತು. ಇವಾಗ ಚಪಾತಿನ ಮಾಡ್ಕೋತಾ ಇದ್ದೀನಿ. ಅಕ್ಕಿ ಖಾಲಿಯಾಗಿತ್ತು, ಇಲ್ಲ ಚಪಾತಿ ಮಾಡ್ಕೋತಾ ಇರಲಿಲ್ಲ. ಮುದ್ದೆ ಮಾಡೋಣ ಅಂದರೆ ನಾನು ತಿನ್ನಲ್ಲ, ನೀನು ತಿನ್ನಲ್ಲ ಅಂತಾರೆ. ಸೊ ಒಬ್ಳಿಗೆ ಮಾಡ್ಕೊಳ್ಳೋದು ಬೇಡ ಅಂಥೇಳಿ ಚಪಾತಿ ಮಾಡ್ಕೋತಾ ಇದ್ದೀನಿ. ಸೊ ಬೇಗ ಬೇಗ ಚಪಾತಿನ ಮಾಡಿಕೊಂಡು ಮತ್ತೆ ಸಾರು ತೋರಿಸ್ತೀನಿ ನಿಮಗೆ. ಆಗಿದೆ, ಆಲ್ರೆಡಿ ಆಫ್ ಮಾಡಿದ್ದೀನಿ, ಗ್ಯಾಸ್ ಎಲ್ಲ ಆಫ್ ಮಾಡಿ ಇಳಿಸಿದ್ದೀನಿ ಮೀನು ಸಾರಿಗೆ. ಸೊ ಸ್ವಲ್ಪ ಒಂದು ಅರ್ಧ ಗಂಟೆ ಆದರೂ ಚೆನ್ನಾಗಿರುತ್ತೆ ಮೀನು ಸಾರು ಮಾಡಿಬಿಟ್ಟು ಸ್ವಲ್ಪ ತಣ್ಣಗಾದ್ಮೇಲೆ ಸೊ ತೋರಿಸ್ತೀನಿ.
ನೋಡಿ ಫ್ರೆಂಡ್ಸ್, ಆಯಿತು ಮೀನು ಸಾರು ಸೂಪರಾಗಿದೆ, ಕಂಪ್ಲೀಟಾಗಿ ಆರಿದೆ. ಅಂದ್ರೂ ಸ್ವಲ್ಪ ಬಿಸಿ ಇದೆ, ಸೊ ಪರವಾಗಿಲ್ಲ. ಇದನ್ನು ನಾಳೆ ಎರಡು ದಿವಸ ಇಟ್ಕೊಂಡು ತಿಂದ್ರೂ ಹಾಳಾಗಲ್ಲ. ನೋಡಿ ಎಣ್ಣೆ ಯಾವ ಥರ ತೇಲ್ತಾ ಇದೆ ಅಂತ. ಸೊ ಸೂಪರಾಗಿರುತ್ತೆ ಮೀನು ಸಾರು. ಈ ರೀತಿ ನಾನು ರೆಗ್ಯುಲರಾಗಿ ಮಾಡ್ಕೋತೀನಿ ನಮ್ಮ ಮನೆಯಲ್ಲಿ. ಸೊ ಸುಮಾರು ವಿಡಿಯೋಗಳಲ್ಲಿ ಮೀನು ಸಾರು, ಮಂಗಳೂರು ಮೀನು ಸಾರು, ಹುಬ್ಳಿ ಮೀನು ಸಾರು, ಸೊ ಬೆಂಗಳೂರು ಮೀನು ಸಾರು ಅಂತ ಸುಮಾರು ಸರಿ ತೋರಿಸಿದ್ದೀನಿ. ಬಟ್ ನಾನು ರೆಗ್ಯುಲರಾಗಿ ನಮ್ಮ ಮನೇಲಿ ಮಾಡ್ಕೊಳ್ಳೋದು ಸೊ ಈ ರೀತಿ ಸಾಂಬಾರನ್ನ ಮಾಡ್ಕೋತೀನಿ. ಯಾವಾಗೂ ಜಾಸ್ತಿ ಗ್ರೇವಿನೇ ಮಾಡೋದು, ಇದು ಕೂಡ ಗ್ರೇವಿ ಥರನೇ ಗಟ್ಟಿಗಿದೆ. ಸೊ ನೀವು ಬೇಕಂದರೆ ಇನ್ನೂ ತೆಳುಗೆ ಮಾಡ್ಕೋಬೋದು, ಸೂಪರಾಗಿರುತ್ತೆ. ಸೊ ನೀವು ಇದೇ ರೀತಿ ನಿಮ್ಮ ಮನೇಲಿ ಮಾಡ್ಕೊಂಡು ಹೇಗಿರುತ್ತೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ಮತ್ತು ನೋಡಿ ಚಪಾತಿ ಕೂಡ ಮಾಡಿದೆ. ಸೊ ನೋಡ್ಬೋದು ಫ್ರೆಂಡ್ಸ್, ರೆಡಿ ಆಯಿತು ಮೀನು ಸಾಂಬಾರು. ಇವಾಗ ಬಿಸಿ ಬಿಸಿ ಮೀನು ಸಾರೊಂದಿಗೆ ಚಪಾತಿ. ಸೊ ಬನ್ನಿ ಊಟ ಮಾಡೋಣ. ನೋಡ್ಬೋದು ಇಲ್ಲಿ ಚೇತನ್ಗೆ ಚಿಕನ್ ಮಾಡಿದ್ದೆ, ಅವ್ನು ತಿಂತಾ ಇದ್ದಾನೆ ಇವಾಗ. ಮೀನು ತಿನ್ನಲ್ಲ, ಮಟನ್ ತಿಂತಾನೆ. ಸೊ ಬನ್ನಿ ಇದನ್ನು ಇವಾಗ ನಮ್ಮ ಮನೆಯವ್ರಿಗೆ ಕೊಟ್ಟು ಬರೋಣ.
Come on, let.
So ಇದನ್ನು ನಮ್ಮ ಮನೆಯವ್ರಿಗೆ ಕೊಡ್ತಾ ಇದ್ದೀನಿ ಇವಾಗ. ನಮ್ಮ ಮನೆಯವರು ಬನ್ನಿನ ಮೇಲೆ ಇರ್ತಾರೆ, ಸೊ ಅವ್ರನ್ನ ತೋರಿಸ್ತೀನಿ ಬನ್ನಿ ಯಾವ ಥರ ಇರ್ತಾರೆ. ಪೂಜೆ ಮಾಡಿದ್ದಾರೆ, ಇವಾಗೇ ಬಂದು ಸ್ನಾನ ಮಾಡಿ ಸೊ ಪೂಜೆ ಮಾಡಿದ್ದಾರೆ. ಪ್ರತಿ ಸಲ ನಾವು ಮಂಗಳವಾರ ಪೂಜೆ ಮಾಡಲೇಬೇಕು. ಸೊ ಬನ್ನಿ ಫಸ್ಟ್ ಯಜಮಾನ್ರಿಗೆ ಕೊಡೋಣ, ಆಮೇಲೆ ನಾವು.
ಚಂದ್ರಬಾಬು ನಾಯ್ಡುರನ್ನ ಅಕ್ರಮ ಆಸ್ತಿ ಗಳಿಕೆ ಸಂಬಂಧ ಜಗನ್ ಸರ್ಕಾರ ಜೈಲಿಗೆ ಕಳಿಸಿದೆ. ಬಟ್ ಈಗ ವಿಷಯ ಅದಲ್ಲ. ಅದ್ಯಾವ ಜಗನ್ಮೋಹನ್ ರೆಡ್ಡಿಯಿಂದ ತಾವು ಜೈಲಿಗೆ ಹೋದೆ ಅಂತ ನಾಯ್ಡು ಅಂತಾರೋ, ಅದೇ ಜಗನ್ ಸರ್ಕಾರದ ಅಧಿಕಾರಿಯಿಂದ ಹನ್ನೊಂದರ ಪ್ರತಿಯನ್ನ ಚಂದ್ರಬಾಬು ನಾಯ್ಡು ಅಧಿಕಾರ ಸ್ವೀಕರಿಸ್ತಾ ಇದ್ದಂತೆ ಬಯಲಿಗೆ.
ಹಾಂ. ಸೊ ಎಲ್ಲರದ್ದು ಊಟ ಆಯಿತು ಫ್ರೆಂಡ್ಸ್. ಊಟ ಆಗಿ ಇವಾಗಷ್ಟೇ ಮಲ್ಕೊಳ್ಳೋಣ ಅಂತೇಳಿ ಹೊರಡ್ತಾ ಇದ್ದೀವಿ. ಸೊ ಈ ಟೈಮಲ್ಲಿ ಅಂಜಲಿ ನೋಡಿ ಸ್ಟೀಮ್ ಮಾಡೋದಕ್ಕಂತ ಹೇಳಿ ಬಿಸಿನೀರು ಕಾಯಿಸಿಬಿಟ್ಟಿದ್ದಾಳೆ, ನೀರು ಕುದೀತಾ ಇದೆ. ಸೊ ಇದು ತುಂಬಾ ಒಳ್ಳೆಯದು ಬಿಸಿನೀರು. ನಾನು ಫಸ್ಟೆಲ್ಲ ತುಂಬಾ ಈ ಥರ ಸ್ಟೀಮ್ ತಗೋತಾ ಇದ್ದೆ. ಸ್ಟೀಮ್ ಎಲ್ಲ ತೊಗೊಂಡ್ರೆ ಸೊ ಇದೆಲ್ಲ ಪಾರ್ಟ್ಸ್ ಎಲ್ಲ ಓಪನ್ ಆಗಿ ತುಂಬಾ ಪಿಂಕ್ ಪಿಂಕ್ ಆಗಿ ತುಂಬ ಚೆನ್ನಾಗಾಗುತ್ತೆ ಫೇಸ್, ಮತ್ತು ಗ್ಲೋ ಬರುತ್ತೆ. ಮತ್ತು ಅದನ್ನು ಯೂಸ್ ಮಾಡಿದ್ಮೇಲೆ ಒಂದು ಫೇಸ್ ಪ್ಯಾಕ್ ಯೂಸ್ ಮಾಡಿಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಎಲ್ಲರೂ ಮಲ್ಕೋಬೇಕು ಅನ್ನೋ ಟೈಮಲ್ಲಿ ಇವಾಗ ಫೇಸ್ ಪ್ಯಾಕ್ನ ಮಾಡ್ಕೋತಾ ಇದ್ದಾರೆ. ನಾನು ಹಾಕ್ತೀನಿ ಬಾ ಅಂದರೆ ಬೇಡ ಅಂತಾರೆ. ಸೊ ಇವಾಗ ಬಿಸಿನೀರು ತಗೊಂಡು ಫುಲ್ಲು ಒಂದು ಬೆಡ್ಶೀಟ್ ಹೊತ್ಕೋಬೇಕು, ಆದರೆ ಹುಷಾರಾಗಿ ಸ್ಟೀಮ್ ಮಾಡಬೇಕು. ಊಟ ಆಯಿತು ಅವಾಗೇನೆ. ನೋಡಿ ಇವಾಗ ಹಾಜ್ಮೂಲ ಇತ್ತು ಮನೆಯಲ್ಲಿ, ಸೊ ಹಾಜ್ಮೂಲ ತಿಂತಾಯಿದ್ದೀನಿ ಇವಾಗ. ಹ್ಞೂ ಹನ್ನೊಂದು ಗಂಟೆ ಆಗೋಯ್ತು ಟೈಮ್. ಮಂಜಲಿ ಇಲ್ಲಿ ಸ್ಟೀಮ್ ತಗೋತಾ ಇದ್ದಾಳೆ. ಹ್ಞೂ ನೋಡಿ, ಸ್ಟೀಮ್ ತೊಗೊಂಡ್ಮೇಲೆ ಫುಲ್ಲು ಗ್ಲೋ ಬರುತ್ತೆ ಫೇಸ್. ಮತ್ತು ಅರಿಶಿನದ ಪ್ಯಾಕ್ನ ಹಾಕ್ಕೋತಾಳಂತೆ. ನಾನು ಸ್ಲೋಗಲ್ಲಿ ತೋರಿಸ್ತೀನಿ ನಿಮಗೆ. ಇವತ್ತಿನ ರೆಸಿಪಿ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ, ನಮ್ಮ ಮನೇಲಿ ನಾವು ಯಾವ ರೀತಿ ಮಾಡ್ಕೋತೀವಿ ಅಂತೇಳಿ. ತುಂಬ ಚೆನ್ನಾಗಿತ್ತು ಸಾರು. ಸೊ ನೀವು ನಿಮ್ಮ ಮನೇಲಿ ಮಾಡಿಕೊಂಡು ಹೇಗಿರುತ್ತೆ ಅಂಥೇಳಿ ತಪ್ಪದಿರ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಮತ್ತು ನಾಳೆ ಇನ್ನೊಂದು ಹೊಸ ರುಟೀನ್ ಜೊತೆ ಸಿಗ್ತೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಏನು ಮಾಡಿ ನಾಳೆ ಸಿಗ್ತೀನಿ. ಮತ್ತು ಯಾರು ಚ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಏನು ಮಾಡ್ತಾಯಿದ್ದೀನಿ. ಸೊ ನಾಳೆ ಇನ್ನೊಂದು ಹೊಸ ರೆಸಿಪಿ ಜೊತೆ ಬರ್ತೀನಿ. ಬಾಯ್.